ಬಹಳ ಮುಖ್ಯವಾಗಿ ಈ ವಿಶ್ವಕಪ್ ಏನು ನಡೀತಾ ಇದೆಯಲ್ಲ, ರಾಹುಲ್ ದ್ರಾವಿಡ್ ಅವರ ಕೊನೆಯ ವಿಶ್ವಕಪ್ ಆಗ್ತಾ ಇದೆ ಇದು. ಯಾಕೆಂದರೆ ಅವರ ಕೋಚ್ ಅವಧಿ ಮುಕ್ತಾಯ ಆಗ್ತಾ ಇದೆ. ಸೊ ಅವರ ನೇತೃತ್ವದಲ್ಲಿ ಒಂದು ಒಳ್ಳೆಯ ಅವಕಾಶ ಟೀಮ್ ಇಂಡಿಯಾಗೆ ಒಂದು ಕಪ್ ತಂದುಕೊಡೋದಕ್ಕೆ. ಸೊ ಹೇಗೆ ಅಂದರೆ ರಾಹುಲ್ ದ್ರಾವಿಡ್ ಅವರ ಈ ಒಂದು ವರ್ಲ್ಡ್ ಕಪ್ನ ಭವಿಷ್ಯ ಅಥವಾ ಈ ನಾಳಿನ ಪಾತ್ರ ಹೇಗಿರ್ಬೋದು ಅಂತೇಳಿ.
ರಾಹುಲ್ ದ್ರಾವಿಡ್ ಅವ್ರಿಗೆ ಯಾವಾಗಲೂ ಶನಿವಾರ ಆಗಲ್ಲ. ಅವರು ಈ ಕ್ಯಾಪ್ಟನ್ ಅಂದ್ರೆ ಶನಿವಾರ ದಿವಸನೇ ಬಾಂಗ್ಲಾ ಮೇಲೆ ಸೋತೋಗ್ಬಿಡ್ತಾರೆ, ಅದು ಎಂಟನೇ ತಾರೀಕು ಸೋತೋಗ್ಬಿಡ್ತಾರೆ. ರಾಹುಲ್ ದ್ರಾವಿಡ್ ಎರಡನೇ ತಾರೀಕು, ಇವತ್ತು ಎರಡನೇ ತಾರೀಕು. ಹಾಗಾಗಿನೇ ರಾಹುಲ್ ದ್ರಾವಿಡ್ ಮಹತ್ವ ತುಂಬ ಇದೆ. ಇದು ಎಲ್ಲರಿಗಿಂತ, ಎಲ್ಲರ ಪಾತ್ರಕ್ಕಿಂತ ರೋಹಿತ್ ಶರ್ಮನ ಪಾತ್ರ ತುಂಬ ಜಾಸ್ತಿ ಇದೆ. ರೋಹಿತ್ ಶರ್ಮನಿಗೆ ಇದು ಭಾಳ ಇಂಪಾರ್ಟೆಂಟು. ವಿರಾಟ್ ಕೊಹ್ಲಿಗೂ ಕೂಡ ಇದು ತುಂಬ ಇಂಪಾರ್ಟೆಂಟ್. ಇನ್ನು ವರ್ಲ್ಡ್ ಕಪ್ ಯಾವ್ದು ಆಡ್ತಾರೋ ಇಲ್ಲೋ ಕೂಡ ನನಗೆ ಗೊತ್ತಿಲ್ಲ. ಹಾಗಾಗಿ ಹಾರ್ದಿಕ್ ಪಾಂಡ್ಯ ಅಂತೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ, ನಮಗೆ ಅದು ಇಂಡಿಯನ್ ಟೀಮ್ ಆಗಿರ್ಬೋದು, ಅಲ್ಲಿ ಏನಾಗಿತ್ತು ಗೊತ್ತಾ, ನೂ ನಾ ಫಾರ್ಟಿ ಪರ್ಸೆಂಟು ಮುಂಬೈ ಟೀಮ್ ಆಗೈತೆ. ರೋಹಿತ್ ಶರ್ಮಾ ಬರ್ತಾರೆ, ಅವರಿಂದನೇ ಸೂರ್ಯಕುಮಾರ್ ಯಾದವ್ ಬರ್ತಾರೆ, ಅದಾದಮೇಲೆ ಬುಮ್ರಾ ಬರ್ತಾರೆ, ಹಾರ್ದಿಕ್ ಪಾಂಡ್ಯ, ನಾಲ್ಕು ಜನ is exactly Mumbai team.
ಹಾರ್ದಿಕ್ ಪಾಂಡ್ಯ.
Mumbai team ಇದು ಮುಂಬೈ ಟೀಮ್. ಅದ್ರಲ್ಲಿ ರೋಹಿತ್ ಶರ್ಮನೇ ತುಂಬ ತುಂಬ ತಲೆ ಕೆಡಿಸ್ಕೊಂಡು. ಹಾಗಾಗಿ ರೋಹಿತ್ ಶರ್ಮಾ ವಿರಾಟ್ ಕೊಹ್ಲಿ ತುಂಬ ಆತ್ಮೀಯವಾಗಿದ್ದಾರೆ. ಹಾಗಾಗಿ ವಿರಾಟ್ ಕೊಹ್ಲಿ ಆಡಿದವರು ಅಗ್ರೆಸಿವ್ ಗ್ರೌಂಡ್ ಪಿಚ್ ಫೀಲ್ಡಿಂಗ್ ಎಲ್ಲ ನಂಬರ್ ಒನ್ ಆಗಿದ್ದಾರೆ. ಬ್ಯಾಟ್ಸ್ ಅಲ್ಲಿ ಏನಾಗುತ್ತೆ ಅಂದರೆ, ಆ ಪಿಚ್ಚಲ್ಲಿ ಫಸ್ಟ್ ಮೂರು ಓವರ್ ನಾಲ್ಕು ಓವರ್ ವಿಕೆಟ್ ಬಿದ್ದೇ ಬೀಳುತ್ತೆ. ಅದು ಯಾರು ಬೀಳ್ಬೋದು, ಏನು ಹೇಳಿ, ಅದೊಂದು ಮ್ಯಾಜಿಕ್ ಅದು, ಏನು ಹೇಳಿ, ಅದ್ರಲ್ಲಿ ಬಲಿಪಶ ಇವರೇ ಆಗ್ತಾಯಿದ್ದಾರೆ.
ಹ್ಞೂ ಹೌದು ಹೌದು ಹೌದು.
ಆದರೆ ಇವತ್ತು ಸೆಕೆಂಡ್ ಬ್ಯಾಟಿಂಗ್ ಇಂಡಿಯಾ ಏನಾರಾದರೆ ವಿರಾಟ್ ಕೊಹ್ಲಿ ಆರಾಮಾಗಿ ಎತ್ಕೆ ಬಂದ್ಬಿಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಗ್ರೌಂಡ್ ಸಕ್ಕತ್ತ ಎತ್ಕೆ ಬರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಇವತ್ತು ತುಂಬ ಚೆನ್ನಾಗಿ ಆಡ್ಕೊಡ್ತಾರೆ ವಿರಾಟ್ ಕೊಹ್ಲಿ. ಯಾವುದೇ ಅನುಮಾನ ಪಡಬೇಡಿ ವಿರಾಟ್ ಕೊಹ್ಲಿ ಮೇಲೆ. ರೋಹಿತ್ ಶರ್ಮನು ಕೂಡ ತುಂಬ ಅವ್ರಿಗೆ ಕ್ಯಾಪ್ಟನ್ ಪ್ರೆಷರ್ ಇರುತ್ತೆ, ಅವ್ರು ಆಡ್ ಎಷ್ಟು ಆಡ್ತಾರೋ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಅವ್ರಿಗೆ ಮಂಡ ಧೈರ್ಯದಿಂದ ಗ್ರೌಂಡ್ ಪಿಚ್ ಬಾಲ್ ಕಣ್ಣಿಗೆ ಕಂಡು ಬ್ಯಾಟಿಗೆ ಕಂಡು ಸೂಪರು. ಹಾರ್ದಿಕ್ ಪಾಂಡ್ಯ ನಂಬರ್ ಒನ್ ಆಗ್ತಾರೆ, ಭಾಳ ವಿಶೇಷ. ಬೂಮ್ರಾ ಚೆನ್ನಾಗಿ ಆಗ್ತಾರೆ. ಅವ್ರ ಟೀಮ್ ನಮ್ಮ ಟೀಮ್ ಎರಡೂ ಚೆನ್ನಾಗಿದೆ, ಆದರೆ ಇಂಡಿಯಾ ಕಪ್ ಗೆಲ್ತಾರೆ.
ಈಗ ವಿರಾಟ್ ಕೊಹ್ಲಿ ಅವರ ಕಳಪೆ ಪ್ರದರ್ಶನ, ಈ ಅವರ ಬ್ಯಾಟಿಂಗ್ ಲೈನ್ ಅಪ್ ಅಲ್ಲ ಅಂದರೆ ಅಂದರೆ ಬ್ಯಾಟಿಂಗ್ ಲೈನ್ ಅಪ್ ಚೇಂಜ್ ಆಗಿದೆ.
ಅಲ್ಲಿ ಕಳಪೆ ಅಂತ ಅನ್ನಿಸ್ತಾ ಇಲ್ಲ, ಅವ್ರು ಅವರೇಜಾಗಿ ಆಗ್ತಾಯಿದ್ದಾರೆ.
ಅಂದರೆ ಅಲ್ಲಿ ಮೊದಲು ಮೊದಲು ಮೂರನೇ ಕ್ರಮಾಂಕದಲ್ಲಿ ಬರ್ತಾ ಇದ್ರು, ಇವಾಗ ಓಪನಿಂಗ್ ಬರ್ತಾ ಇದ್ದಾರೆ. ಅಲ್ಲಿ ಏನಾದ್ರು ಅದು ಹೊಡೆತ ಬೀಳ್ತಾ ಇದೆಯಾ ವಿರಾಟ್ ಕೊಹ್ಲಿ?
ಅವ್ರಿಗೆ ಒನ್ ಡೌನ್ ತುಂಬ ಚೆನ್ನಾಗಿದೆ. One down is Virat Kohli super. ಅಲ್ಲಿ ಯಾರನ್ನ ಆಡಿಸ್ತಾರೆ ಅನ್ನೋದು ಗೊತ್ತಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಒನ್ ಡೌನು ಇವತ್ತು ಎಲ್ಲ ಗೆದ್ಕೊ ಬರ್ತಾರೆ. ಇವಾಗ ಆರ್ಡ್ರ್ ಚೇಂಜ್ ಮಾಡೋಕ್ಕೂ ಭಯ ಆಗುತ್ತೆ. ಏನು ಹೇಳಿ, ಆರ್ಡ್ರನ್ನು ಚೇಂಜ್ ಮಾಡೋಕ್ಕೂ ಭಯ ಆಗುತ್ತೆ.
ಹೌದು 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 ಹೌದು
ಯಾಕಂದರೆ ಆ ಪಿಚ್ಚು ಒಂಥರ ಅಡ್ಜಸ್ಟ್ ಆಗಿರುತ್ತದೆ. ಏನು ಹೇಳಿ, ಆ ಈ ಈ ಒಂದು ಇಲ್ಲಿ ಇಲ್ಲಿ ನಡೀತಿರೋ ವರ್ಲ್ಡ್ ಕಪ್ ಹೆಂಗಿದೆ ಅಂದರೆ ಒಂದು ಕುಟುಂಬದ ಥರ ಇರುತ್ತೆ. ತಂದೆ ತಾಯಿ ಏಜ್ ಆಗಿರೋರು, ತಂದೆ ತಾಯಿ ಮಕ್ಕಳು ಎಲ್ಲ ಥರ ಪಿಚ್ಚು ವರ್ಷ ಒಂದೇ ಥರ ಆಗ್ತಾಯಿದೆ. ಪಿಚ್ಚು ತುಂಬ ಸಪೋರ್ಟ್ ಬ್ಯಾಟ್ಸ್ಮನ್ಗೆ ಮಾಡ್ತಿಲ್ಲ, ಬೌಲರ್ ಪಿಚ್ಗಳವೆಲ್ಲ ಏನು ಹೇಳಿ, ಸಖತ್ ಬೌಲರ್ ಪಿಚ್ಚು.
ಹೌದು
ಹಾಗಾಗಿ ವಿರಾಟ್ ಕೊಹ್ಲಿ ತುಂಬ ಸ್ಲೋ ಆಗಿದ್ರೆ ಮ್ಯಾಚ್ ಹೊತ್ತೋಗ್ಬಿಡ್ತಾರೆ, ಅದೊಂದು ಭಯ. ಏನು ಹೇಳಿ, ತುಂಬ ಇಂಪಾರ್ಟೆಂಟ್ ರನ್ನಿಂಗ್ ಮಾಡೋಣ ರನ್ನಿಂಗ್ ಆಡೋಣ ಅಂತ.
ಹ್ಞೂ ಹ್ಞೂ ಹೌದು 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 ಹೌದು.
ಹಾಗಾಗಿ ಅವರು ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ, ನೋಡೋಣ ಹಂಡ್ರೆಡ್ ಪರ್ಸೆಂಟ್ ಇವತ್ತೆಲ್ಲ.
ಈಗ ವಿರಾಟ್ ಕೊಹ್ಲಿ ಈಗ ಪಂದ್ಯದಲ್ಲಿ ಚೆನ್ನಾಗಿ ಆಡಬೇಕು ಅಂತಂದರೆ ಒಂದು ನಲ್ವತ್ತೈದರಿಂದ ಒಂದು ಐವತ್ತು ರನ್ ಹೊಡಿಬೇಕು ಅಂತಂದರೆ ಏನು ಮಾಡಬೇಕು ವಿರಾಟ್ ಕೊಹ್ಲಿ ಅವತ್ತು? ಹೇಗೆ ಆಡಬೇಕು?
ಅಂದರೆ ತುಂಬ ಸ್ಲೋ ಆಗಿರೋ ತುಂಬ ಸ್ಲೋ ಆಡಿದರೆ ಹೊಡಿತಾರೆ, ಆ ಸ್ಕೋರ್ನ ಚೇಂಜ್ ಮಾಡಿಬಿಡ್ತಾರೆ.
ಸ್ಲೋ ಆಗಿ ಸ್ಟಾರ್ಟ್ ಮಾಡಬೇಕು. ಹಾಂ ಹಂಗೆ ಹಾಂ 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 ಅದು ಕೂಡ ಕಂಟಕ.
ಏನು ಹೇಳಿ, ಅದು ಕಂಟಕ ಅದು. ಏನು ಹೇಳಿ, ತುಂಬ ಸ್ಲೋ ಆಗಿ ಆಡಿದ್ರೆ ಅಯ್ಯೋ
ನಾನು ಫಾರ್ಮಲ್ಲಿ ಇಲ್ಲ, ಫಾರ್ಮ್ ಬರಬೇಕು ಅಂದರೆ ಸಮಯ ತಗೊಂಡ್ರೆ ಅದು ಕೂಡ ಕಂಟಕ ಆಗತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹಾಂ ಈ ಹತ್ತು ಬಾಲ್ನ ಮತ್ತೆ ನೆಕ್ಸ್ಟ್ ಹೊಡಿಬೇಕಾದ್ರೆ ಕಷ್ಟ ಆಗುತ್ತಲ್ಲ ಸರ್.
ಹೌದು ಹೌದು ಹೌದು. ಅದು ಪಿಚ್ಚೆ ಹಾಗೆ ಇರೋದು. ಯಾಕಂದ್ರೆ ನೀವು ಆರಂಭದಲ್ಲಿ ಈಗ ಆರಂಭದಲ್ಲಿ ಹತ್ತು ಓವರ್ ತನಕ ಚೆನ್ನಾಗಿ ಆಡಬೇಕು.
ಹೌದು, ಹಾಂ
ಹತ್ತು ಓವರಲ್ಲಿ ಒಂದು ತೊಂಬತ್ತರಿಂದ ನೂರ ರನ್ ಏನಾದರೂ ಆಯಿತು ಅಂದರೆ ಆಮೇಲೆ ಒಂದು ಅರವತ್ತು ಎಪ್ಪತ್ತು ರನ್ ಬರುತ್ತೆ.
ಹಾಂ ಹಾಂ ಆಮೇಲೆ ಹತ್ತು ಓವರ್ ಆದಮೇಲೆ ಬಾಲ್ ಬಾಲು ಬಾಲ್ ಹಳೇದಾದಷ್ಟು ಬೌಲರ್ಗೆ ಬೌಲರ್ ಮತ್ತೆ ಕೇಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಜಾಸ್ತಿ.
ಹೌದು, ಹಂಗೆ ಆಗುತ್ತೆ. ಒಂದು ಹದಿನೈದು ಓವರ್ ಆದ ನಂತರ ರನ್ ಬರೋದು ಕಷ್ಟ.
ಹಾಗಾಗಿ ಅದು ನೋಡಬೇಕು. ಹಾಗಾಗಿನೇ ಅದ್ರಲ್ಲಿ ಬೇರೆ ಶನಿವಾರ ನಮಗೆ ಸಿಕ್ಕಿರೋದು, ಅವ್ರಿಗೆ ಭಾನುವಾರ, ಅವ್ರಿಗೆ ಭಾನುವಾರ ನಮಗೆ ಶನಿವಾರ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ match ತುಂಬ ಟಫ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾ ಗೆಲ್ತಾರೆ, ಏನೇ ಅನುಮಾನ ಇಲ್ಲ, ಗೆಲ್ತಾರೆ. ನನಗೆ ಶನಿವಾರದ ಮೇಲೆ ನಾನು ಇವಾಗಲ್ಲ ಸರ್, ಹಿಂದೆನೇ ಪ್ರೆಡಿಕ್ಷನ್ ಮಾಡಿದ್ನಿ, ಭಾನುವಾರ ಸಹ ಇಂಡಿಯಾದಲ್ಲಿ ವರ್ಲ್ಡ್ ಕಪ್ ಬಿಡಬೇಡಿ, ಯಾವುದೇ ವರ್ಲ್ಡ್ ಕಪ್ ಭಾನುವಾರ ಫೈನಲ್ ಮಾಡಬೇಡಿ ಅಂತ. ನಾವು ನಾವು ಗೆದ್ದಿರೋದ್ರಲ್ಲಿ ನಾವು ಮೂರು ಕೂಡ ಭಾನುವಾರ ಗೆದ್ದಿಲ್ಲ. ಇದು ಗೆದ್ದರೆ ನಾಲ್ಕನೇ ವರ್ಲ್ಡ್ ಕಪ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹೌದು
ಫಸ್ಟ್ ಕಪಿಲ್ ದೇವ್ ಗೆಲ್ತಾರೆ ಇಪ್ಪತ್ತೈದನೇ ತಾರೀಕಲ್ಲಿ ಹಂಡ್ರೆಡ್ ಪರ್ಸೆಂಟ್. ಆರನೇ ತಿಂಗಳು ನಾವು ಕಪ್ಪನ್ನು ಗೆದ್ದಿದ್ದೀವಿ, ಆರನೇ ತಿಂಗಳು ಕಪ್ಪನ್ನು ಗೆದ್ದಿದ್ದೀವಿ. ಹಾಗಾಗಿ ಅದು ನಮಗೆ ಮಹತ್ವವನ್ನು ವಹಿಸುತ್ತೆ ಹಂಡ್ರೆಡ್ ಪರ್ಸೆಂಟ್. ಭಾಳ ಮಿರಾಕಲ್ ಅಂದರೆ ನಮಗೆ ಎರಡು ಅನ್ನೋ ನಂಬರ್ಸ್ ಇದ್ದಾಗ ನಾವೆಲ್ಲ ಕಪ್ಪನ್ನು ಗೆದ್ದಿದ್ವಿ. ಇಪ್ಪತ್ತೈದನೇ ತಾರೀಕು ಆಗಿರ್ಬೋದು, ಇಪ್ಪತ್ನಾಲ್ಕನೇ ತಾರೀಕು ಆಗಿರ್ಬೋದು, ಎರಡನೇ ತಾರೀಕು ಆಗಿರ್ಬೋದು. ಇವತ್ತು ಇಪ್ಪತ್ತೊಂಬತ್ತು ಏನು ಹೇಳಿ ನಮಗೆ ಎರಡು ಅನ್ನೋ ನಂಬರ್ ಬಂದಿತ್ತಲ್ಲ ಸರ್, ಇಪ್ಪತ್ತೈದನೇ ತಾರೀಕಲ್ಲಿ ಎರಡು ಬರುತ್ತೆ
ಹ್ಞೂ ಹೌದು ಹ್ಞೂ ಹೌದು,
ಕಪಿಲ್ ದೇವ್ ಕಪ್ ಗೆದ್ದಾಗ. ಮತ್ತು ಅದಾದಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಕಪ್ಪನ್ನು ಗೆಲ್ತೀವಿ ಪಾಕಿಸ್ತಾನ ಮೇಲೆ ಟ್ವೆಂಟಿ ಟ್ವೆಂಟಿ ಫಸ್ಟ್ ವರ್ಲ್ಡ್ ಕಪ್ಪನ್ನು, ಅಥವಾ ಟ್ವೆಂಟಿ ಟ್ವೆಂಟಿ ಧೋನಿ ಕ್ಯಾಪ್ಟನಲ್ಲಿ. ಆ ಎರಡು ಅನ್ನೋ ನಂಬರ್ ನಮ್ಗೆ ಇಂಡಿಯಾಗೆ ಆಗಿ ಬರುತ್ತೆ. ಯಾಕಂದರೆ ನಮಗೆ ಮಹಾತ್ಮ ಗಾಂಧಿ ಎರಡನೇ ತಾರೀಕು ನಮಗೆ ಸ್ವತಂತ್ರನೇ ಇಸ್ಕೊಟ್ಟೋಗಿದ್ದಾರೆ. ಎರಡನೇ ತಾರೀಕು ನಮಗೆ ಸ್ವತಂತ್ರನೇ ಇಸ್ಕೊಟ್ಟೋಗಿದ್ದಾರೆ. ನಾವು ಕುವೆಂಪು ಅವ್ರಿಗೆ ಎರಡನೇ ತಾರೀಕು ದೊಡ್ಡ ಕವಿನ ನಾವು ಏನು ನೆನೆಸ್ಕೊತೀವಿ. ರಾಹುಲ್ ದ್ರಾವಿಡ್ ಎರಡನೇ ತಾರೀಕು, ಸಾಕಷ್ಟು ಹಾರ್ದಿಕ್ ಪಾಂಡ್ಯ ಎರಡನೇ ತಾರೀಕು, ನಮಗೆ ಅಮಿತಾಬ್ ಬಚ್ಚನ್ ಎರಡನೇ ತಾರೀಕು, ನಮ್ಮ ಬಿಗ್ ಬಿಗ್ ಸ್ಟಾರ್ಗಳು ಅಮಿತಾಬ್ ಬಚ್ಚನ್ ಎರಡನೇ ತಾರೀಕು, ಶಾರುಖ್ ಖಾನ್ ಎರಡನೇ ತಾರೀಕು, ನಾವೆಲ್ಲ ಬಿಗ್ ಸ್ಟಾರ್ಗಳು. ರಾಜೇಶ್ ಖನ್ನಾ ಇಪ್ಪತ್ತೊಂಬತ್ತನೇ ತಾರೀಕು, Rajesh Khanna number one actors, ಅವ್ರಿಗೂ ಕೂಡ ತುಂಬ ಚೆನ್ನಾಗಿ. ಅದೇ ತಮಿಳ್ನಾಡವ್ರಿಗೆ ಎರಡನ್ನು ಆಗ್ಬರಕ್ಕಲ್ಲ, ತಮಿಳ್ನಾಡು ಟಿ ಎನ್ ಅಕ್ಷರ ಆಗ್ಬರೋದ್ರಿಂದ ತಮಿಳ್ನಾಡಲ್ಲಿ ಎರಡನೇ ತಾರೀಕಲ್ಲಿ ಒಬ್ಬ ಹೀರೋ ಇನ್ನೂ ಇಲ್ಲ, ಎರಡು ಒಬ್ಬ ಹೀರೋ ಇವತ್ತಿಲ್ಲ. ರಜನಿಕಾಂತ್ ರಜನಿಕಾಂತ್ ಇಲ್ಲ, ಕಮಲ್ ಹಾಸನ್ ಇಲ್ಲ, ಎಮ್ ಜಿ ಆರ್ ಇಲ್ಲ, ಶಿವಾಜಿ ಗಣೇಶನ್ ಇಲ್ಲ, ಏನು ಹೇಳಿ ಇಲ್ಲ, ಯಾರೂ ಇಲ್ಲ, ಅರ್ಜುನ್ ಸರ್ಜಾ ಇಲ್ಲ, ಅವರೆಲ್ಲ ಎರಡನೇ ತಾರೀಕಲ್ಲ.
ಸಕ್ಸಸ್ ಕಾಣ್ತಾ ಇಲ್ಲ ಅಂತ.
ನಮ್ಮ ಕರ್ನಾಟಕದಲ್ಲಿ ಎರಡನೇ ತಾರೀಕಾಗುತ್ತೆ, ಹಿಂದಿಲಾಗುತ್ತೆ, ನಮ್ಮ ಇಂಡಿಯಾಗೆ ಚೆನ್ನಾಗಾಗುತ್ತೆ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ ಎರಡು ಅನ್ನೋ ನಂಬರ್ಸ್ ಅದು ಇಪ್ಪತ್ನಾ ಇಪ್ಪತ್ನಾ ಇಪ್ಪತ್ತೈದನೇ ತಾರೀಕಲ್ಲಿ ಎರಡು ಪಾಸ್ ಆಗುತ್ತೆ ಫಸ್ಟ್ ವರ್ಲ್ಡ್ ಕಪ್ ಗೆದ್ದಾಗ. ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ಪನ್ನು ಪಾಕಿಸ್ತಾನದ ಮೇಲೆ ಗೆಲ್ತೀವಿ, ಅಲ್ಲಿ ಎರಡು ಅನ್ನೋ ನಂಬರ್ಸ್ ಆಗುತ್ತೆ, ಅದರಲ್ಲೂ ಅಲ್ಲೂ ಇಪ್ಪತ್ನಾಲ್ಕು ಪಾಸ್ ಆಗುತ್ತೆ. ಎರಡು ಎರಡನೇ ತಾರೀಕು ಐವತ್ತು ಓವರ್ ಮ್ಯಾಚನ್ನ ನಾವು ಶ್ರೀಲಂಕಾ ಮೇಲೆ ಆಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ನಾಲ್ಕನೇ ತಿಂಗಳಲ್ಲಿ, ಅದು ಕೂಡ ಶನಿವಾರ ಸಹ ಆಡ್ತೀವಿ, ಅದು ನಮಗೆ ಆಗಿ ಬರುತ್ತೆ. ಯಾಕಂದರೆ ಶ್ರೀಲಂಕಾನ ಹದಿನೆಂಟು ಆಗುತ್ತೆ. ಹಾಗಾಗಿನೇ ಈ ಎರಡು ಅನ್ನೋ ನಂಬರ್ಸ್ ಸಖತ್ ವೈಬ್ರೇಷನ್. ರಾಹುಲ್ ದ್ರಾವಿಡ್ ಅಗ್ರೆಸಿವ್ ಆಗಿ ಆಡ್ತಾರೆ. ಆಮೇಲೆ ರಾಹುಲ್ ದ್ರಾವಿಡ್ರಿಗೂ ಸೌತ್ ಆಫ್ರಿಕಾಗೂ ಅಗ್ರೆಸಿವ್ ಜ ಒಂದು ಮಾರಾಮಾರಿ ಅವತ್ತಿನ ಕಾಲದಿಂದಲ್ವೇ, ಇವತ್ತಲ್ಲ. ಅವರು ಅವ್ರಿಗೆ ಒಂದು ಒಂದು ಭಾಳ ವಿಗ್ರಹ, ಅವರು ಅವ್ರು ಮೆಗ್ರಾತ್ ಎಲ್ಲ ಈ ಅವರು ಅಲ್ಲಿ ಅವ್ರಿಗೂ ಇವ್ರಿಗೂ ಬದ್ಧ ವೈರಿ. ಹಾಗಾಗಿ ಹೆಂಗೆ ಆಸ್ಟ್ರೇಲಿಯಾಗೂ ತೆಂಡೂಲ್ಕರ್ಗೂ ಒಂದು ಸಖತ್ ಕಾಂಬಿನೇಷನು, ಸೌತ್ ಆಫ್ರಿಕಾಗೂ ಆ ರಾಹುಲ್ ದ್ರಾವಿಡ್ಗೂ ಒಂದು ಒಂದು ವೈಬ್ರೇಷನ್, ಒಂದು ವೈಬ್ರೇಷನ್. ಹಾಗಾಗಿನೇ ಸಖತ್ತಾಗಿರ್ತದೆ. ಹಾಗಾಗಿ ನಮ್ಗೆ ಇಂಡಿಯಾ ಎರಡು ಅನ್ನೋ ನಂಬರ್ಸ್ ನಮಗೆ ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ನಾವು ಸಾಕಷ್ಟು ಚಂದ್ರನ ತುಂಬ ಪ್ರೀತಿಸ್ತೀವಿ, ಚಂದ್ರನ ಪೂಜಿಸ್ತೀವಿ, ಅಮ್ಮನವ್ರನ್ನ ಆರಾಧಿಸ್ತೀವಿ, ಭಾಳ ವೈಬ್ರೇಷನು. ನಾವು ಶನೇಶ್ವರನ ಆರಾಧಿಸ್ತೀವಿ, ಶನೇಶ್ವರನ ಆರಾಧಿಸ್ತೀವಿ, ಆಂಜನೇಯನ ಆರಾಧನೆ ಮಾಡ್ತೀವಿ, ವಿಷ್ಣುನ ಆರಾಧನೆ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಭಾನುವಾರ ದಿವಸ ಮಾತ್ರ ಬಾಯಲ್ಲಿ ಬಾಡಿರುತ್ತೆ, ಯಾವುದನ್ನು ಆರಾಧನೆ ಮಾಡಲ್ಲ. ಇವತ್ತೆಲ್ಲ ಭಕ್ತರಿ ಆಗಿರ್ತಾರೆ, ಹಂಡ್ರೆಡ್ ಪರ್ಸೆಂಟು ತುಂಬ ಹ್ಯಾಪಿಯಾಗಿರ್ತಾರೆ. ಎಂಟು ಗಂಟೆಗೆ ನಮ್ಮ ಹಿಂದೂ ಪದ್ಧತಿಯಲ್ಲಿ ಎಲ್ಲರೂ ಊದ್ಗಡ್ಡೆ ಹಚ್ಬಿಟ್ಟು ಹ್ಯಾಪಿಯಾಗಿರ್ತಾರೆ. ಅದೇ ಭಾನುವಾರ ದಿವಸ ಯಾವತ್ತೂ ಅವತ್ತು ಹಂಗೆ ಮಾಡೋಕ್ಕಾಗಲ್ಲ. ಮನೇಲಿರೋ ನಾನ್ ವೆಜ್ ಊಟ, ತುಪ್ಪದ ಊಟ ತೇಲ್ತಾ ಇರುತ್ತೆ.
ಹೌದು ಹೌದು.
ಇವತ್ತೆಲ್ಲ ಭಕ್ತಿಯಿಂದ ಭಾವುಕರಾಗಿರ್ತಾರೆ hundred percent.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.